ಯಾದಗಿರಿ ಜಿಲ್ಲೆಯ ಗುರುಮಠ್ಠಲ್ ತಾಲೂಕಿನ ಬುಡಗ ಜಂಗಮ ಅಲೆಮಾರಿ ಸಮುದಾಯದ ಇಬ್ಬರ ಹೆಣ್ಣು ಮಕ್ಕಳ ಅತ್ಯಾಚಾರ ಎಸಗಿ ಕೊಲೆಯ ಪ್ರಕರಣವನ್ನ ಖಂಡಿಸಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಯಿತು. ವಿಜಯನಗರ ಜಿಲ್ಲೆ ಹೊಸಪೇಟೆ ಯಾದಗಿರಿಯಲ್ಲಿ ನಡೆದ ಇಬ್ಬರು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ವಿವಿಧ ಸಂಘಟನೆಗಳಿಂದ ನಗರದ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾವನ್ನ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಲೆಮಾರಿ ಅಲೆ ಜನಾಂಗದ ರಾಜ್ಯಾಧ್ಯಕ್ಷ ಸಣ್ಣ ಮಾರಪ್ಪ ಅವರು ಮಾತನಾಡಿ, ಅತ್ಯಾಚಾರ ಮತ್ತು ಕೊಲೆ ನಡೆದು ಇವತ್ತಿಗೆ 13 ದಿನ ಕಳೆದರೂ ಸರ್ಕಾರ ಅವರ ಮೇಲೆ ಯಾವುದೇ ಕ್ರಮ ನಡೆಸಿ ನಾವು ಇದನ್ನು ಖಂಡಿಸುತ್ತೇನೆ ಎಂದು ಹೇಳಿದರು. ಸಾಯಮ್ಮ ಮತ್ತು ಶಾಮಮ್ಮ ಇಬ್ಬರು ಹೆಣ್ಣು ಮಕ್ಕಳು ದಿನನಿತ್ಯದ ಜೀವನೋಪಾಯಕ್ಕಾಗಿ ಭಿಕ್ಷೆ ಬೇಡಿ ಕೂಲಿ ಕೆಲಸ ಮಾಡಿ ಚಿಂದಿ ಆರಿಸುವ ಕೆಲಸಕ್ಕೆ ಹೋದಾಗ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಸೈದಾಪುರ ಪಕ್ಕದ ನೀಲಹಳ್ಳಿಯ ಕೆರೆಯಲ್ಲಿ ಶವಗಳನ್ನು ಬಿಸಾಕಿದ್ದಾರೆ. ಸ್ಥಳೀಯ ಪೊಲೀಸರು ಮತ್ತು ಸ್ಥಳೀಯ ರಾಜಕಾರಣಿಗಳು ಒತ್ತಡದಿಂದ ಮೃತರ ಸಂಬಂಧಿಕರಿಂದ ಪ್ರಕರಣವನ್ನ ದಾಖಲು ಮಾಡುವಾಗ ಇವರು ಸುಳ್ಳು ಹೇಳಿಕೆಗಳನ್ನು ದಾಖಲಿಸಿಕೊಂಡು ಸಂಪೂರ್ಣ ಈ ಪ್ರಕರಣವನ್ನ ದಾರಿ ತಪ್ಪಿಸುವ ಹುನ್ನಾರವನ್ನು ಮಾಡುತ್ತಿರುವುದು ಕಂಡುಬರುತ್ತದೆ. ಈ ಹಿಂದೆ ಕೂಡ ರಾಯಚೂರು, ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪದಲ್ಲಿ ಇದೇ ರೀತಿಯಾಗಿ ಚಿಂದಿ ಆರಿಸಲು ಹೋದಾಗ ಇಂತಹ ಪ್ರಕರಣಗಳು ನಡೆದಿದ್ದು, ಇದುವರೆಗೂ ಅನೇಕ ಸಂಘ ಸಂಸ್ಥೆಗಳಿಂದ ಹೋರಾಟ ಮಾಡಿದರೂ ಸಹ ಸರ್ಕಾರದಿಂದ ನ್ಯಾಯ ದೊರಕಿರುವುದಿಲ್ಲ ಎಂದರು. ಈ ಪ್ರಕರಣವನ್ನಾದರೂ ಅತಿ ಗಂಭೀರವಾಗಿ ಪರಿಗಣಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ಹಾಗೂ ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳಿಂದ ಅನೇಕ ಹೋರಾಟಗಳ ಮುಖಾಂತರ ಮನವಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಎಸ್ಪಿ ಅಧಿಕಾರಿಗಳಿಗೆ ಮತ್ತು ಸೈದಾಪುರ ಪೊಲೀಸ್ ಠಾಣೆಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೂ ಮನವಿ ಪತ್ರವನ್ನ ಸಲ್ಲಿಸಲಾಗಿರುತ್ತದೆ. ಇದುವರೆಗೂ ಅಂದರೆ 15ರಿಂದ 20 ದಿನಗಳು ಕಳೆದರೂ ಅತ್ಯಾಚಾರ ಎಸಗಿರುವವರ ವಿರುದ್ಧ ಯಾವುದೇ ಸುಳಿವು ನೀಡದೆ ಮತ್ತು ಪತ್ತೆ ಹಚ್ಚದೇ ಇರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಆದ್ದರಿಂದ ಈ ಕೃತ್ಯ ನಡೆಸಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕಿನ್ನೂರಿ ಶೇಖಪ್ಪಾಜಿ, ರಮೇಶ್, ಸಿದ್ದು ಬೆಳಗಲ್, ಸಣ್ಣ ಮಾರಪ್ಪ, ಫಕೀರಪ್ಪ ಬಾದಿಗ, ರಾಜಕುಮಾರ, ಸೋಮಶೇಖರ್ ಬಣ್ಣದ ಮನೆ, ಸೂರ್ಯನಾರಾಯಣ್, ಜೆ ಶಿವಕುಮಾರ್ ಮತ್ತು ಸೋನು ಇತರರು ಉಪಸ್ಥಿತರಿದ್ದರು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಅದು ಘಟನೆ ನಡೆದು 10ನೇ ತಾರೀಕು ನಡೀತು, 12ನೇ ತಾರೀಕು ಗೊತ್ತಾಯ್ತು. ಒಂದೇ ದಿವಸದಲ್ಲಿ ಅವ್ರನ್ನ ಮರ್ಡರ್ ಮಾಡಿ ಹೊರಗಡೆನೆ ಆ ಒಂದು ಒಂದ್ ದಿವಸ ಆದ ನಂತರ ಕೆರೆಯಲ್ಲಿ ಹಾಕ್ತಾರೆ. ಒಂದೇ ದಿವಸಕ್ಕೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಒಂದೇ ದಿವಸದಲ್ಲಿ ತೇಲೋದಿಲ್ಲ ಬಂಧುಗಳೇ. ಹಾಗಾಗಿ ಅವರ ಮಕ್ಕಳ ಮೇಲೆ ಜಜ್ಜಿರೋದು ಗಾಯಗಳಿದಾವೆ. ಎಲ್ಲಾ ಪ್ರೂಫ್ಗಳನ್ನು ಇಟ್ಕೊಂಡು ಕೂಡ ನಾವು ಪೊಲೀಸ್ ಅಧಿಕಾರಿಗಳಿಗೆ ಸಾಕಷ್ಟು ಮನವಿ ಮಾಡಿ, ನಮ್ಮ ನಾಯಕರು ಬುಡಗ ಜಂಗಮ ಸಮಾಜದವ್ರು ಇರ್ಬೋದು, ಹಲವಾರು ನಾಯಕರು, ಆ ನಾಯಕರ ಮುಖಾಂತರ AC ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, SP ಅವರಿಗೆ, DC ಅವರಿಗೆ, ಸಂಬಂಧಪಟ್ಟ ಸೈದಾಪುರ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ಗೆ ಕೂಡ ನಮ್ಮ ಬುಡಗ ಜಂಗಮ ಸಮಾಜದವರು ಹೋಗಿ ಮನವಿ ಪತ್ರ ಸಲ್ಲಿಸ್ತಾರೆ. ಮನವಿ ಪತ್ರ ಸಲ್ಲಿಸಿದ ನಂತರ ಆ ಒಂದು ಒತ್ತಡ ಹಾಕಿ ನಮ್ಮ ತಂದೆ ತಾಯಿಗಳ ಹತ್ರ ಬಂದು ಪೊಲೀಸರು ಒತ್ತಡ ಹಾಕ್ತಾರೆ, ಬೇರೆಯವರು ಒತ್ತಡ ಹಾಕಿ ಇವು ಸಹಜ ಸಾವು, ಇವು ಸುಖ ಸುಮ್ಮನೆ ನೀರಲ್ಲಿ ಮುಳುಗಿ ಸತ್ತಾರ ಅಂತೇಳಿ ಬರೆಸ್ತಾರೆ ಬಂಧುಗಳೇ. ಹಾಗಾಗಿ ಅಲೆಮಾರಿಗಳಿಗೆ ಧ್ವನಿ ಇಲ್ಲ ಅಂತೇಳಿ, ಇವರು ಬಡ ಮಕ್ಕಳು ಅಂತೇಳಿ, ಇವ್ರಿಗೆ ಬೆನ್ನಿಂದ ಯಾರಿಲ್ಲ ಅಂತೇಳಿ ಆ ಒಂದು ಉದ್ದೇಶದಿಂದ ಪೊಲೀಸರು ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ. ಹಾಗಾಗಿ ನಾವು ಮತ್ತೊಮ್ಮೆ ಏನ್ ಮಾಡ್ತೀವಿ, ಒಂದು ವಾರ ಟೈಮ್ ಕೊಡ್ತೀವಿ. ಒಂದು ವಾರ ಒಳಗಾಗಿ ಅವ್ರನ್ನ ಬಂಧಿಸಬೇಕು. ಅವ್ರ ವಾಟ್ಸಾಪ್ ಗ್ರೂಪ್ ನಲ್ಲಿ ಅವ್ರ ಫೋಟೋ ಬಂದಿದ್ದಾವೆ, ಅವರೇ ಆದಂತದ್ದು ನಂಬರ್ಗಳು ಕಲೆಕ್ಟ್ ಮಾಡಿ ಕೊಟ್ಟಿದ್ದೀವಿ ಬಂಧುಗಳೇ. ಕೊಟ್ರೆ ಸಹಿತ ಅವ್ರು ಬಹಳ ನಿರ್ಲಕ್ಷ್ಯ ವಹಿಸಿದ್ರು. ಹಾಗಾಗಿ ಮತ್ತೆ ರಾಜ್ಯ ನಮ್ಮ ಅಲೆಮಾರಿಗಳೆಲ್ಲ ಸೇರಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಇವತ್ತಿಗೆ 9 ದಿವಸ ಆಯ್ತು, ಅವರು ಸತ್ತು 13ನೇ ದಿವಸ ಆಯ್ತು. ಇದುವರೆಗೆ ಆದ್ರೆ ಸತ ಪೊಲೀಸ್ ಅಧಿಕಾರಿಗಳು, ರಾಜಕಾರಣಿಗಳು ನಿರ್ಲಕ್ಷ್ಯ ವಹಿಸ್ತದವ. ಹಾಗಾಗಿ ಈ ರಾಜ್ಯದಲ್ಲಿ ನಮ್ಮ ಅಲೆಮಾರಿಗಳಿಗೆ ದಿಕ್ಕು ದೆಸಿಲ್ಲ. ಇವತ್ತು ಕರ್ನಾಟಕ ಸರ್ಕಾರ ಹೇಳುತ್ತೆ, ನಾವು ಅಲೆಮಾರಿಗಳ ಪರ ಇದ್ದೀವಿ, ದೀನ ದಲಿತರ ಪರ ಇದ್ದೀವಿ. ಇವತ್ತು ನಮ್ಮ ದೀನ ದಲಿತರು ಕೂಡ ಇವತ್ತು ದೊಡ್ಡ ದೊಡ್ಡ ನಾಯಕರಿದ್ದಾರೆ. ಮಹದೇವಪ್ಪನವ್ರು ಇರ್ಬೋದು, ಗೃಹ ಮಂತ್ರಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಇವತ್ತು ಕರ್ನಾಟಕ ಆಳ್ತಿರುವ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ಅಂತ ಹೇಳ್ತಾರೆ. ಇವತ್ತು ಬಡ ಜನರು ಇವತ್ತು ಕೊಲೆ ಆದ್ರೆ 13 ದಿವಸ ಆಯ್ತು, ಇದುವರೆಗೆ ಕೂಡ ಕೊಲೆಗಡಕರನ್ನು ಹಿಡಿದಿಲ್ಲ, ಅದು ಪತ್ತೆ ಹಚ್ಚಿಲ್ಲ. ನಾವು ಪದೇ ಪದೇ ಕೇಳಿದಾಗ SFL report ಅಂತ ಹೇಳ್ತಾರೆ. ಸ್ವಾಮಿ, SFL report ಕೂಡ ಬಹಳ ಮೋಸ ಆಗ್ತದೆ. ರಾಜಕಾರಣಿಗಳ ಪ್ರಭಾವಿಗಳ ಒಂದು ಒತ್ತಡಕ್ಕೆ ಮಣಿದು ಅದನ್ನು ಕೂಡ ಫೇಲ್ ಮಾಡೋಂಥ ಕೆಲಸ ಆಗುತ್ತೆ. ಹಿಂದೆ ರಾಯಚೂರಲ್ಲಿ ನಡೆದ್ರೆ ಅದೇ ಕೆಲಸ ಮಾಡಿದ್ರು, ಸಿರುಗುಪ್ಪಲ್ಲಿ ನಡೆದಂತ ಘಟನೆ ಅದೇ ಕೆಲಸ ಮಾಡಿದ್ರು. ನಮ್ಮ ಬೆನ್ನಿಗೆ ಯಾರು ಇಲ್ಲ ಅಂತೇಳಿ ಮೋಸ ಮಾಡುವಂತ ಕೆಲಸ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಅಣ್ಣ ಹೇಳ್ದಂಗೆ, ಸೋಮಣ್ಣ ಹೇಳ್ದಂಗೆ ಕೂಡ ನಾವು ಇವತ್ತು ಇಲ್ಲಿಗೆ ಬಿಡೋದಿಲ್ಲ. ಇವತ್ತು ಪ್ರಗತಿಪರ ಚಿಂತಕರು, ದೊಡ್ಡ ದೊಡ್ಡ ನಾಯಕರು, ವಡ್ಡಗೆರೆ ನಾಗರಾಜ ಇರ್ಬೋದು, ಬಸವರಾಜ ಕೌತಾಳ್ ಇರ್ಬೋದು, ಮತ್ತೆ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ನಾಯಕರು, ಪ್ರಗತಿಪರ ಚಿಂತಕರು, ಎಲ್ಲರೂ ಹೋರಾಟಗಾರರು ಕೂಡ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸರ್ಕಾರಕ್ಕೆ ಕೂಡ ಎಚ್ಚರಿಕೆಯನ್ನು ಕೊಟ್ಟರು. ಆದ್ರೆ ಸುತ್ತ ಇದುವರೆಗೆ ಆಯ್ತು ಬಂಧಿಸಿಲ್ಲ. ನಾವು ಅವ್ರನ್ನ ಬಂಧಿಸೋತಕ್ಕನ್ನ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ
ನಾವು ಅದನ್ನು ಕಡಾಖಂಡಿತವಾಗಿ ಖಂಡಿಸ್ತಾ ಅವರಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೇವೆ. ಸೊ ಎಲ್ಲಿ ಆಗಲಿ ಏನೇ ಆಗಲಿ ಹೆಣ್ಮಕ್ಳು ಘನವೆತ್ತಿ ಜೀವನ ನಡೆಸುವಂತಹ ಕಾರ್ಯಗಳು ನಡಿಬೇಕು. ಅವ್ರ ಜೊತೆಗೆ ನಾವಿದ್ದೇವೆ. ಇವತ್ತೆಲ್ಲ ಸಮುದಾಯದವರು ನಮ್ಮ ಜೊತೆಗಿದ್ದಾರೆ. ಸೊ ಈ ಹೆಣ್ಮಕ್ಳಿಗೆ ನ್ಯಾಯ ಸಿಗುವ ತನಕ ನಾವು ಹೋರಾಡ್ತೇವೆ.
ತಾಯಮ್ಮ ಮತ್ತು ಶಾಮಮ್ಮ ಸಾವಿಗೆ ನ್ಯಾಯ ಸಿಗಲ್ಲ.
ಇದು ಏನು ಮಕ್ಕಳಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ವೃದ್ಧರಾಗಿರ್ಬೋದು, ಎಲ್ಲರ ಮೇಲೆ ಇದು ನಡೀತಾ ಇರೋಂಥದ್ದು. ಇದಕ್ಕೆ ಯಾವುದೇ ಏಜ್ ಇಲ್ಲ, ಏನಿಲ್ಲ. ಸೊ ಇಲ್ಲಿ ಏನಂತಂದ್ರೆ ಇವತ್ತೇನ್ ನಾವು ಸೇರಿದ್ದೀವಿ, ಅಲೆಮಾರಿ ಅಥವಾ ಅಲೆಮಾರಿ ಸಮುದಾಯದ ಹೆಣ್ಮಕ್ಳು ಸಾಯಮ್ಮ ಮತ್ತೆ ಶಾಮಮ್ಮ ಅವ್ರ ಮೇಲೆ ಏನು ಅತ್ಯಾಚಾರ ಮತ್ತೆ ಕೊಲೆ ಆಗಿದೆ, ಇದು ನಾವು ಖಂಡಿಸ್ತೀವಿ. ಜೊತೆಗೆ ಇದಕ್ಕೆ ಖಂಡಿತ ನ್ಯಾಯ ಸಿಗ್ಲೇಬೇಕು. ಈ ನ್ಯಾಯ ಅನ್ನೋದೇನಿದೆ ಇದು ನಾವು ಕೇಳಿ ಪಡೆಯುವಂತದ್ದಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಇದನ್ನ ಅದು ಜವಾಬ್ದಾರಿಯಿಂದ ತುಂಬಾ ಆದ್ಯತೆಯಿಂದ ಇದನ್ನ ಮಾಡ್ಬೇಕಾಗಿರೋಂಥದ್ದು. ಅದನ್ನ ಬಿಟ್ಟು ನಾವು ಇಲ್ಲಿ ಹೋರಾಟ ಮಾಡಿ ನಾವು ನ್ಯಾಯ ಬೇಕು ಅಂತ ಕೇಳಷ್ಟು ಈ ಪರಿಸ್ಥಿತಿಗೆ ಬಂದಿದ್ದೀವಿ ಅಂತಂದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಿದೆ ಅನ್ನೋದು ನಾವು ಇಲ್ಲಿ ಯೋಚನೆ ಮಾಡ್ಬೇಕಿದೆ. ಸೊ ನಮ್ಮ ಒಕ್ಕೂಟದ ಕಡೆಯಿಂದ ನಾವು ಇದು ತೀವ್ರವಾಗಿ ಖಂಡಿಸ್ತೀವಿ. ಜೊತೆಗೆ ಮುಂದೆ ಈ ರೀತಿ ಆಗ್ಬಾರ್ದು ಅಂತಂದ್ರೆ ಇಂಥ ಅತ್ಯಾಚಾರಿಗಳಿಗೆ, ಕೊಲೆ ಮಾಡೋರ್ಗೆ ತುಂಬಾ ಕಠಿಣ ಶಿಕ್ಷೆ ಆಗ್ಬೇಕು. ಅಥವಾ ಯಾಕಂದ್ರೆ ಇದು ಮುಂದುವರಿಬಾರ್ದು ಅಂತಂದ್ರೆ ಅದು ತುಂಬಾ ಜೀವಾವಧಿ ಶಿಕ್ಷಣೆ ಆಗ್ಬೇಕು ಅಂತ ಹೇಳ್ತೀನಿ. ಯಾಕಂತಂದ್ರೆ ಇದು ಪದೇ ಪದೇ ಆಗ್ತಿರೋಂಥ ಘಟನೆಗಳಿದು. ಸೊ ಮುಂದೆ ಇದು ಆಗ್ಬಾರ್ದು.